ತಾಜೀರಾನ್ ಮಸೀದಿ, ಮದರಸ ಮದೀನತುಲ್ ಉಲೂಮ್ ಮತ್ತು ಶಾದಿ ಮಹಲ್ ಈ ಮೂರೂ ಸಂಸ್ಥೆಗಳು ಲಕ್ಷಾಂತರ ಹಣವನ್ನು ಲೂಟಿ ಮಾಡಿದ್ದಾರೆ ಎಂದು ಜಿಲ್ಲಾ ಮುಸ್ಲಿಂ ಕೌನ್ಸಿಲ್ ಟ್ರಸ್ಟ್ ಅಧ್ಯಕ್ಷ ಜಮೀಲ್ ಅಹಮದ್ ಆರೋಪಿಸಿದ್ದಾರೆ.
ಯಾಕೆ ಇದು ಮಾಡ್ತಾರೆ? ಮೊನ್ನೆ DC ಅವರಿಗೆ ನಾನು ಒಂದು ಮನವಿ ಕೊಟ್ಟಿದ್ದೆ. ಈ ಒಬ್ಬರೊಳಗೆ, ಒಬ್ಬರಂದರೆ ಈ ಜಾಮಿಯಾ ಇದು ತಾಜ್ ಮಸೀದಿ ಮತ್ತು ಮದ್ರಸಾ ಮತ್ತು ಶಾದಿ ಮಹಲ್, ಈ ಮೂರೊಳಗೆ ತಿಂಗಳಿಗೆ ಸುಮಾರು 5 ಲಕ್ಷ ರೂಪಾಯಿ ಆದಾಯ ಬರುತ್ತೆ. ಆ ಆದಾಯವನ್ನು ವರ್ಷಕ್ಕೆ 60 ಲಕ್ಷ ರೂಪಾಯಿ ಆಗುತ್ತೆ. 3 ವರ್ಷದ ಆಡಿಟೇ ಕೊಟ್ಟಿಲ್ಲ ಇವರು. ಕೇಳಿದರೆ ನಾನು ಕೊಟ್ಟಿದ್ದೀನಿ, ಅವ್ರು ಕೊಟ್ಟಿಲ್ಲ ಅಂತ, ಅವ್ರು ಕೊಟ್ಟಿಲ್ಲ ಅಂತ ಹೇಳಿ ವಕ್ಫ್ ಬೋರ್ಡ್ ಆಫೀಸರ್ ಏನು ಮಾಡಿದ್ದಾರೆ ಅಂದರೆ, ಅದೆಲ್ಲ ಇದಾಗತ್ತೆ, ಅದು ದುಡ್ಡು ಇಸ್ಕೊಂಡು, ಆದರೆ ಅದಕ್ಕೆ ಇದು ಇಲ್ಲ, ಸುಳ್ಳು ಸುಳ್ಳು ಇದು ಹೇಳಿ ಅವರು ಈಗ ಜನರಲ್ ಇದು ಮಾಡಿ ಮೆಂಬರ್ಶಿಪ್ ಮಾಡಿ ಈಗ 31ನೇ ತಾರೀಕು ಜನರಲ್ ಮಾಡಿ ಮೀಟಿಂಗ್ ಕರೆದಿದ್ದಾರೆ. ಅದು ಇಲ್ಲಿಗಲ್ ಅದು. ಅದಕ್ಕೋಸ್ಕರ ನಾನು DC ಅವ್ರಿಗೆ ನಾನು ಮನವಿ ಮಾಡಿದ್ದೀನಿ. ಮತ್ತು ವಕ್ಫ್ ಬೋರ್ಡ್ ಆಫೀಸ್ ಬೆಂಗಳೂರಿಗೂ ಮನವಿ ಮಾಡಿದ್ದೀನಿ, ಇದು ತಡೆ ಹಿಡಿಬೇಕು. ಮತ್ತು ಈ ಚಿಕ್ಕಮಗಳೂರಿಗೆ 38,000 ಮುಸ್ಲಿಂ ಇರೋದ್ರಿಂದ ಮಹಿಳೆಯರು 18,000 ಬರುತ್ತೆ, 20,000 ವೋಟರ್ಸ್ ಬರ್ತಾರೆ, ಮುಸ್ಲಿಮ್ಸ್ ಬರ್ತಾರೆ. ಅವ್ರು ಏನು ಮಾಡ್ಬೇಕಂತ ಹೇಳಿದ್ರೆ, ಎಲ್ಲ ಮಸೀದಿಗಳಿಗೆ ಅನೌನ್ಸ್ ಮಾಡಬೇಕು. ಏನಂತ, ಈ ಥರ ತಾಜಾನ್ ಮಸೀದಿಗಳಿಗೆ ಮೆಂಬರ್ಶಿಪ್ ಆಗ್ತದೆ, ಎಲ್ಲಿ ನೀವೆಲ್ಲ ಮೆಂಬರ್ಶಿಪ್. ಯಾಕಂತ ಹೇಳಿದ್ರೆ, ನಮ್ಮ ಜಾಮಿಯಾ ಮಸೀದಿ, ಅಂಜುಮನ್ ಇಸ್ಲಾಮಿಯಾ ಅಲ್ಲೆಲ್ಲ ಮೆಂಬರ್ಶಿಪ್ ಆಗುವಾಗ ಎಲ್ಲ ಮಸೀದಿಗಳಿಗೆ ಅನೌನ್ಸ್ ಆಗುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪುನಃ 31-1-2025ರಂದು ಜನರಲ್ ಬಾಡಿ ಮೀಟಿಂಗ್ ಹಮ್ಮಿಕೊಂಡಿದ್ದು, ಆದ್ದರಿಂದ ಇವರುಗಳನ್ನು ಅಮಾನತು ಮಾಡಿ ಜನರಲ್ ಬಾಡಿ ಮೀಟಿಂಗ್ ಅನ್ನು ರದ್ದು ಪಡಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಇವ್ರೇನು ಮಾಡಿ ಅಂದರೆ, ಬರೀ 136 ಜನದ್ದು ಮೆಂಬರ್ಶಿಪ್ ಮಾಡಿಬಿಟ್ಟು ಜನರಲ್ 31ನೇ ತಾರೀಕು ಜನರಲ್ ಮೀಟಿಂಗ್ ಕರೆದಿದ್ದಾರೆ. ಅದಕ್ಕೆ ನಾನು ಮಧ್ಯಮ ಇವ್ರಿಗೆ DC ಅವ್ರಿಗೆ ಮನವಿ ನಿಮಗೆ ಸಸ್ಪೆಂಡ್ ಮಾಡಬೇಕು, ಇನ್ನು ಅಧಿಕಾರದಿಂದ ಇಂಥ ಅಧಿಕಾರ ಇರಬಾರ್ದು, ಇವರೆಲ್ಲ ಕರಪ್ಷನ್ ಮಾಡೋರು, ಇವರಿಗೆಲ್ಲ ಇದಿದೆ. ಯಾಕಂದರೆ ಒಂದು 5-6 ತಿಂಗಳಾಯಿತು, ಅಂಜುಮನ್ ಇಸ್ಲಾಮಿಯಾ ಮಸೀದಿ, ಅಂಜುಮನ್ ಇಸ್ಲಾಮಿಯ ಒಳಗೆ ಇವರು ಕಲೆಕ್ಟ್ ಮಾಡಿ ಮೆಂಬರ್ಶಿಪ್ ಮಾಡಿ 4,000 ಚಿಲ್ಲರೆ ಕಲೆಕ್ಟ್ ಮಾಡಿ ಇಷ್ಟು ತನಕ ಇದು ಮಾಡಿಲ್ಲ, ಎಲೆಕ್ಷನ್ ಮಾಡಿಲ್ಲ, ಚುನಾವಣೆ ಮಾಡಿಲ್ಲ. ಈಗ ಒಂದು ತಿಂಗಳೊಳಗೆ ಇವರು ಮೆಂಬರ್ಶಿಪ್ ಮಾಡಿ, ಇದು ಮಾಡಿ, ಜನರಲ್ ಬಾಡಿ ಮೀಟಿಂಗ್ ಮಾಡಿ ಇದು ಮಾಡಿದ್ರೆ ಅದಕ್ಕೆ ಅದರೊಳಗೆ ಭಾಳ ದೊಡ್ಡ ಹಗರಣ ಆಗಿದೆ. 3 ವರ್ಷದಿಂದ ಹೆಚ್ಚು ಕಮ್ಮಿ ಇವನು ಅಧ್ಯಕ್ಷ ಆದನಲ್ಲ, ಸುಮಾರು 25 ವರ್ಷದಿಂದ ಅವನೇ ಅಧ್ಯಕ್ಷ ಆಗಿದ್ದಾನೆ. ಈ ಎಲೆಕ್ಷನ್ ಚುನಾವಣೆ ಯಾವಾಗ ಬರುತ್ತೆ ಆವಾಗ ಏನು ಮಾಡ್ತಾರೆ ಅಂದರೆ, ಎಲ್ಲ ದುಡ್ಡು ಕೊಟ್ಟು ಅಫಿಷಿಯಲ್ಗೆ ಎಲ್ಲ ದುಡ್ಡು ಕೊಟ್ಟು ಏನೇನು ಮಾಡಬೇಕು ಎಲ್ಲ ಮಾಡಿ ಅಲ್ಲಿ ಮುಗಿದು ಏನ ಇದು ಲಬಾಬಿ ಮಸೀದಿ ರೀ ಅಂತಾರೆ. ಲಬಾಬಿ ಮಸೀದಿ ಇಲ್ವೇ ಅಲ್ಲ, ನಮ್ಮ ಜನಾಂಗದ ಇದರೊಳಗೆ ಭಾರತ ಇಂಡಿಯಾದೊಳಗೆ ಒಂದು ಶಿಯಾ, ಒಂದು ಸುನ್ನಿ, ಎರಡೇ ಜಾತಿ ಇರೋ, ಎರಡೇ ಇರೋದು ಪಕ್ಷ ಇದು ಇರೋದು, ಅದು ಯಾವುದೂ ಇಲ್ಲ. ಹಾಗಾಗಿ ಇವರೆಲ್ಲ ಲಬಾಬಿನ್ನು ಇವರು ಇವರು ಅವರು ಅಂತ ಮಾಡಿದರೆ ಇದು ಇಲ್ಲಿಗಲ್. ನಾನು ಇದು ನಿಮಗೆ ಮನವಿ ಮಾಡ್ತೀನಿ, ನೀವು ತಾವು ಇದು ಗಮನ ಕೊಟ್ಟು ಮುಂದೆ ಈ ಚುನಾವಣೆ 31ನೇ ತಾರೀಕು ಚುನಾವಣೆ ನಿಲ್ಲಬಾರ್ದು ಅಂತ ನಾವು ಜಿಲ್ಲಾಧಿಕಾರಿಗಳ ಆದೇಶ ಕೊಡಿ, ತಾವು ಸಹ ಇದ್ರ ಬಗ್ಗೆ ನಮಗೆ ಬೆಂಬಲ ಕೊಡಬೇಕಂತ ನಾನು ಕೇಳ್ಕೊಳ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ಅಬ್ದುಲ್ ಶಕೀರ್, ಮಹಮ್ಮದ್ ರಫೀಕ್ ಉಪಸ್ಥಿತರಿದ್ದರು.